ಮಹದೇವಪುರ ಕ್ಷೇತ್ರದ ಜನಪ್ರಿಯ ನಾಯಕರು ಹಾಗೂ ಮಾಜಿ ಸಚಿವರಾದ ಅರವಿಂದ್ ಲಿಂಬಾವಳಿರವರ 56ನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಳ್ಳೂರು ಗ್ರಾಮದಲ್ಲಿ ಜೈ ಭೀಮ್ ದಲಿತ ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಮುಳ್ಳೂರು ಶ್ರೀನಿವಾಸ್ ರವರ ನೇತೃತ್ವದಲ್ಲಿ 2 ದಿನಗಳ ಕಾಲ ಆಯೋಜಿಸಿರುವ ರಾಜ್ಯಮಟ್ಟದ ಪುರುಷರ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಗೆ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಂಜುಳಾ ಅರವಿಂದ್ ಲಿಂಬಾವಳಿರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಬಡ್ಡಿ ಪಂದ್ಯಾವಳಿಯಲ್ಲಿ ವಿಜೇತರಾದ ತಂಡಗಳಿಗೆ ಪ್ರಥಮ ಬಹುಮಾನ 1 ಲಕ್ಷ ರೂಪಾಯಿ ಮತ್ತು ಟ್ರೋಫಿ ಹಾಗೂ ಎರಡನೇ ಬಹುಮಾನ 50 ಸಾವಿರ ಮತ್ತು ಟ್ರೋಫಿ, ಮೂರನೇ ಬಹುಮಾನ 25 ಸಾವಿರ ಹಾಗೂ ಟ್ರೋಫಿ ಮತ್ತು ನಾಲ್ಕನೇ ಬಹುಮಾನ 10 ಸಾವಿರ ಮತ್ತು ಟ್ರೋಫಿ ನೀಡಲಾಗುವುದು. ಇನ್ನು ಫೆಬ್ರವರಿ 1ರಂದು ಸಂಜೆ 7 ಗಂಟೆಗೆ ಮಾಜಿ ಸಚಿವರಾದ ಅರವಿಂದ್ ಲಿಂಬಾವಳಿರವರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಸಕಾಲಕ್ಕೆ ಕ್ಷೇತ್ರದ ಜನತೆ ಮತ್ತು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸುವಂತೆ ಮುಳ್ಳೂರು ಶ್ರೀನಿವಾಸ್ರವರು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಭೂ ನ್ಯಾಯ ಮಂಡಳಿಯ ಮಾಜಿ ಸದಸ್ಯ ಎಂ ಮುನಿರಾಜು, ಬಿಜೆಪಿ ಮುಖಂಡರಾದ ನವೀನ್, ರಘು, ಲಕ್ಷ್ಮಣ್, ಮುನಿರಾಜು, ಚಿಕ್ಕನಾಗಮಂಗಲ ಸಂತೋಷ್, ಮುನಿರಾಜು, ಮಹೇಶ್, ಶ್ರೀಧರ್ ರೆಡ್ಡಿ, ಕೆ ಸತೀಶ್, ಚಂದ್ರಪ್ಪ, ಪುಟ್ಟಪ್ಪ, ಕೃಷ್ಣಾರೆಡ್ಡಿ, ನಾರಾಯಣ ರೆಡ್ಡಿ, ಅಶೋಕ್ ರೆಡ್ಡಿ, ಸಂತೋಷ್, ಮಹೇಶ್, ಮನೋಜ್, ನಿತಿನ್, ರಮೇಶ್, ಮುನಿರಾಜು ಮತ್ತು ಕ್ರೀಡಾಪಟುಗಳು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂಥ ಎಲ್ಲ ನನ್ನ ಸ್ನೇಹಿತರೇ, ಶ್ರೀಧರ್ ರೆಡ್ಡಿಯವರೇ, ನಮ್ಮ ಎಲ್ಲ ಮುಳ್ಳೂರು ಮತ್ತು ನಮ್ಮ ಮಹದೇವಪುರ ಕ್ಷೇತ್ರದ ನನ್ನ ಸ್ನೇಹಿತರೇ, ಮುಂಭಾಗದಲ್ಲಿ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಎಲ್ಲ ತಮ್ಮಂದಿರೇ, ಬಹಳ ಸಂತೋಷ ಆಗ್ತಿದೆ. ನನ್ನ ಅಕ್ಕ ತಂಗಿರು ಇದ್ದಾರೆ. ಈ ದಿನ ಕಬಡ್ಡಿ ಪಂದ್ಯಾವಳಿ ಆಟ ಶುರುವಾಗುತ್ತೆ. ಎಲ್ಲರಿಗೂ ಒಳ್ಳೇದಾಗಿ. ಯಾಕಂದ್ರೆ ಒಬ್ರು ಸೋಲ್ಬೇಕು, ಒಬ್ರು ಗೆಲ್ಬೇಕು, ಇಬ್ಬರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ಯಾಕಂದ್ರೆ ಆಟ ಅಂದ್ರೆ ಅದು ಕೊನೆ ಆಗಲ್ಲ, ಯಾವತ್ತಿದ್ರೂ ಪಂದ್ಯ ಪಂದ್ಯನೇ, ಏನೇ ಆಗ್ಲಿ ಒಬ್ಬರು ಗೆಲುವು ಖಚಿತ. ಹಾಗೆ ಈಗ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ನನ್ನ ಆಡುವ ಎಲ್ಲ ಮಕ್ಕಳಿಗೆ ನನ್ನ ಅಭಿನಂದನೆಗಳು. ಎಲ್ಲ ಚೆನ್ನಾಗಿ ಆಡಿ, ಯಾಕಂದ್ರೆ ಆರೋಗ್ಯಕ್ಕೆ ಒತ್ತು ಕೊಡಬೇಕು ಅಂದರೆ ನಾವು ಈ ಆಟಗಳು ಆಡಲೇಬೇಕು, ಮತ್ತು ಒಂದು ಹೆಲ್ತ್ ಫಿಟ್ನೆಸ್ ಇಟ್ಕೊಳ್ಳೇಬೇಕು. ಈ ಥರ ಮಕ್ಕಳಿಗೆ ಒಂದು ಕಬಡ್ಡಿ ಪಂದ್ಯ ಭಾಗವಹಿಸ್ತಾ ಇದ್ದಾರೆ, ಸಂತೋಷ ಆಗ್ತಿದೆ. ಅರವಿಂದ್ ಲಿಂಬಾವಳಿಯವರ ಹುಟ್ಟುಹಬ್ಬದಕ್ಕೆ ನಾಳೆ ಫೈನಲ್ಸ್ ಇವತ್ತು ಶುರು ಆಗ್ತಿದೆ, ಭಾಳ ಖುಷಿ ಆಗ್ತಿದೆ. ಓಕೆ, 1 ಲಕ್ಷ ಪ್ರಥಮ ಬಹುಮಾನ ಅಂತ ಅಂದ್ಬಿಟ್ಟು ಈಗ ತಾನೇ ಹೇಳ್ತಿದ್ದಾರೆ. ಭಾಳ ಸಂತೋಷ ಆಗ್ತಿದೆ. ಚೆನ್ನಾಗಿ ಆಡಿ, ಒಳ್ಳೆ ಪಾರ್ಟಿಸಿಪೇಟ್ ಮಾಡಿ ನೀವು, ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ಛಾಯಾಚಿತ್ರ.
ಕೊಡತಿ ವಾರ್ಡಿನ ಅಧ್ಯಕ್ಷರಾದಂಥ ಶ್ರೀಯುತ ಸತೀಶ್ ರೆಡ್ಡಿ ಅವರು ಸಹ ವೇದಿಕೆಗೆ ಆಸನರಾಗಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನ ಕೊಡ್ತಾ ಇದ್ದೀರಿ. ಹಾಗೆ ಕೊಡತಿ ಶಕ್ತಿ ಕೇಂದ್ರದ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀರಿ. ಅಧ್ಯಕ್ಷರಾದಂಥ ಮುನ್ರಾಜ್ ಅವರು ಆಗಮಿಸಿದ್ದಾರೆ. ಹಾಗೆ ಈ ಭಾಗದ ಎಲ್ಲ ಹಿರಿಯ ಬಿಜೆಪಿ ಕಾರ್ಯಕರ್ತರು ವೇದಿಕೆಗೆ ಕಬಡ್ಡಿ ಪಂದ್ಯಾವಳಿಗಳನ್ನ ಅದ್ದೂರಿಯಾಗಿ ಪ್ರಾರಂಭ ಸಹ ಡಾಕ್ಟರ್ ಶ್ರೀನಿವಾಸ್ ಪರವಾಗಿ ಅಭಿನಂದನೆಯನ್ನ ತಿಳಿಸ್ತಾ ಇದ್ದಾರೆ. ಸತತವಾಗಿ ಒಂದು ತಿಂಗಳ ಕಾರ್ಯ.
ಏನು ನಾವು ಇವತ್ತು ಸನ್ಮಾನ್ಯ ಶ್ರೀ ಅರವಿಂದ ಲಿಂಬಾವಳಿಯವರ 58ನೇ ಹುಟ್ಟುಹಬ್ಬದ ಅವರ ಹುಟ್ಟುಹಬ್ಬದೋಸ್ಕರ ನಾವೇನು ಈ ಕಬಡ್ಡಿ ಪಂದ್ಯಾವಳಿಗಳನ್ನು ನಾವು ಪ್ರಾರಂಭ ಮಾಡಿದ್ವು. ಈಗ ಒಂದು 10:30 10:45ರಲ್ಲಿ ಮೇಡಮ್ ಅವರು ಶ್ರೀಮತಿ ಮಂಜುಳಾ ಅರವಿಂದ ಲಿಂಬಾವಳಿಯವರು ಬಂದು ಉದ್ಘಾಟನೆ ಮಾಡಿ ಹೋಗಿರ್ತಾರೆ. ಈಗ ಎಲ್ಲ ಕಬಡ್ಡಿ ಪಂದ್ಯಾವಳಿಗಳು ಈಗ ತಾನೇ ಆಗಮಿಸಿದ್ದಾವೆ. ಎಲ್ಲರೂ ಬಂದು ಆಡ್ತಾಯಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ನಿರೀಕ್ಷೆ ಇದೆ. ನಾಳೆ ಮಹದೇವಪುರ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರರು ಹಾಗೂ ದೀನದಲಿತರ ಬಂಧು ಹಾಗೂ ಬಡವರ ಬಂಧು ಆದಂತಹ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಸಾಹೇಬರು ನಾಳೆ ಸಂಜೆ 7 ಗಂಟೆಗೆ ಇದೇ ವೇದಿಕೆಗೆ ಆಗಮಿಸುತ್ತಾರೆ. ಎಲ್ಲ ಕ್ರೀಡಾಪಟುಗಳು ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಾವು ಈ ಮೂಲಕ ಕೋರ್ಕೊಳ್ತೇನೆ.
ನಮ್ಮ ನೆಚ್ಚಿನ ನಾಯಕರಾದ ಲಿಂಬಾವಳಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಕಬಡ್ಡಿ ಪಂದ್ಯಾವಳಿ ನಡೆಸ್ತಾ ಇದ್ದೀರಿ. ಎಲ್ಲ ಬಂದು ಭಾಗವಹಿಸಬೇಕೆಂದು ಕೇಳ್ಕೊತೀವಿ.
ಮೆಚ್ಚಿನ ನಾಯಕರಾದ ಅರವಿಂದ್ ಲಿಂಬಾವಳಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಗಳು ಹಮ್ಮಿಕೊಂಡಿದ್ದೇವೆ. ಎಲ್ಲ ಕ್ರೀಡಾಪಟುಗಳು ಬಂದು ಆಯೋಜಿಸಬೇಕಂತ ವಿನಂತಿ ಮತ್ತು ಪಂದ್ಯ ಯಶಸ್ವಿಗೊಳಿಸಬೇಕಂತ ವಿನಂತಿ.
ಇಂದು ಮುಳ್ಳೂರು ಗ್ರಾಮದಲ್ಲಿ ನಮ್ಮ ಮುಳ್ಳೂರು ಶ್ರೀನಿವಾಸಣ್ಣವರ ನೇತೃತ್ವದಲ್ಲಿ ಮುಳ್ಳೂರಿನಲ್ಲಿ ಅದ್ಧೂರಿಯಾದ ಕಬಡ್ಡಿ ಪಂದ್ಯವನ್ನು ಪ್ರೋ ಕಬಡ್ಡಿ ಆ ರೀತಿಯಲ್ಲಿ ಅದ್ಧೂರಿಯಾಗಿ ಕಬಡ್ಡಿ ಪಂದ್ಯಗಳನ್ನು ಏರ್ಪಡಿಸಲಾಗಿದೆ. ಇದು ಈ ಕಬಡ್ಡಿ ಪಂದ್ಯಾವಳಿಗಳನ್ನು ಅರವಿಂದ್ ಲಿಂಬಾವಳಿಯವರ ಹುಟ್ಟುಹಬ್ಬ ದಿನದ ಆಚರಣೆಗಾಗಿ ಈ ಕಬಡ್ಡಿ ಪಂದ್ಯಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕೋರುತ್ತಾ ಈ ಪಂದ್ಯಾವಳಿಗಳು ಯಶಸ್ವಿಯಾಗಬೇಕು ಮತ್ತು ನಮ್ಮ ಮುಳ್ಳೂರು ಶ್ರೀಣ್ಣವ್ರಿಗೆ ಇನ್ನೂ ಒಳ್ಳೆಯ ರೀತಿಯ ರಾಜಕೀಯ ಭವಿಷ್ಯ ಒಳ್ಳೆಯ ಎತ್ತರಕ್ಕೆ ಹೋಗಬೇಕಂತ ಹಾರೈಸ್ತೇನೆ.
ನಮ್ಮ ಜನನಾಯಕರು ಅರವಿಂದ್ ಲಿಂಬಾವಳಿ ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತ ಮುಳ್ಳೂರಿನಲ್ಲಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ 58ನೇ ಹುಟ್ಟುಹಬ್ಬದ ಪ್ರಯುಕ್ತ 1 ಲಕ್ಷ ಬಹುಮಾನ, 50,000, 25,000, 10,000 ಕಬಡ್ಡಿ ಬಹುಮಾನ ಇಟ್ಟಿದ್ದಾರೆ. ಅರವಿಂದ್ ಲಿಂಬಾವಳಿ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇಲ್ಲಿರೋ ಕ್ರೀಡಾಪಟುಗಳಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ಏನಿವತ್ತು ಮುಳ್ಳೂರು ಗ್ರಾಮದಲ್ಲಿ ಶ್ರೀಯುತ ಅರುಣ್ ಲಿಂಬಾವಳಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಕಬಡ್ಡಿ ಪಂದ್ಯಗಳನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ನಮ್ಮ ಮುಳ್ಳೂರಿನ ಗ್ರಾಮದಲ್ಲಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಈ ಒಂದು ಕಬಡ್ಡಿ ಪಂದ್ಯನ ಆಚರಣೆ ಮಾಡ್ತಿದ್ದಾರೆ. ಎಲ್ಲ ಕ್ರೀಡಾಪಟುಗಳಿಗೂ, ಈ ಬಂದಿರತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೂ ಮತ್ತೊಮ್ಮೆ ಸ್ವಾಗತ ಕೊಡ್ತಾ ಅರುಣ್ ಅವರ ಹುಟ್ಟುಹಬ್ಬಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು.
ನಾಳೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿಯ ಹರಿಕಾರರು ಹಾಗೂ ನಮ್ಮ ಜನರ ಕಣ್ಮಣಿ ಅಂತಲೇ ಹೇಳ್ಬೋದು, ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಜಿಯವರ ಹುಟ್ಟುಹಬ್ಬ ಆಚರಣೆ ಆಗ್ತಾ ಇದೆ. ಇದರ ಸಂದರ್ಭವಾಗಿ ನಮ್ಮ ಮುಳ್ಳೂರಿನ ಶ್ರೀನಿವಾಸಣ್ಣನವರು ಹಾಗೂ ಮುರಾಜಣ್ಣವರು ಸೇರಿಕೊಂಡು ರಾಜ್ಯ ಮಟ್ಟದಲ್ಲಿ ಭಾಳಷ್ಟು ತಂಡಗಳನ್ನು ಕರೆಸಿ ಇಲ್ಲಿ ಭಾಳಷ್ಟು ವಿಜೃಂಭಣೆಯಿಂದ ಒಳ್ಳೆಯ ವೇದಿಕೆಯನ್ನು ಸೃಷ್ಟಿನೆ ಮಾಡಿ ಇಲ್ಲಿ ಕಬಡ್ಡಿ ಪಂದ್ಯಾವಳಿಗಳನ್ನು ರಾತ್ರಿ ಹಾಗೂ ಹಗಲು ಎರಡು ಹೊನಲು ಬೆಳಕು ಪಂದ್ಯಾವಳಿಗಳನ್ನು ಆಡಿಸ್ತಾ ಇದ್ದಾರೆ. ಭಾಳಷ್ಟು ಒಳ್ಳೆಯ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ ಇಲ್ಲಿ. ಸೊ ಇನ್ನೂ ಭಾಳಷ್ಟು ತಂಡಗಳು ಬರೋದಿದೆ. ಈಗ ಆಲ್ರೆಡಿ ಪಂದ್ಯಗಳು ಶುರುವಾಗಿದೆ. ಎಲ್ಲ ಕ್ರೀಡಾಪಟುಗಳಿಗೆ ಒಳ್ಳೆಯದಾಗಲಿ ಅಂತ ಹಾರೈಸುತ್ತಾ ಮತ್ತೊಮ್ಮೆ ಸನ್ಮಾನ್ಯ ಅರವಿಂದ ಲಿಂಬಾವಳಿಜಿ ಅವರಿಗೆ ಹಾಗೆ ನಮ್ಮ ಶಾಸಕರಾದಂಥ ಶ್ರೀಮತಿ ಮಂಜುಳಾ ಅರವಿಂದ ಲಿಂಬಾವಳಿ ಜಿ ಅವರು ಬಂದು ಈ ಒಂದು ವೇದಿಕೆಗೆ ಚಾಲನೆ ಕೊಟ್ಟು ಈ ಪಂದ್ಯಾವಳಿಗಳನ್ನು ಶುರು ಮಾಡಿರ್ತಾರೆ. ಲಿಂಬಾವಳಿಜಿ ಅವರಿಗೆ ಮತ್ತಷ್ಟು ಆರೋಗ್ಯ, ಐಶ್ವರ್ಯ ಹಾಗೂ ಇನ್ನಷ್ಟು ಉನ್ನತ ಸ್ಥಾನವನ್ನು ಸಿಗಲಿ, ನಮ್ಮ ರಾಜ್ಯವನ್ನು ಇಷ್ಟರಲ್ಲೇ ಅರವಿಂದ್ ಲಿಂಬಾವಳಿಜಿಯವರ ಕೈಯಲ್ಲಿ ಸಿಗಲಿ, ಭಾಳಷ್ಟು ಸಂಘಟನೆ ಅಂದರೆ ಅರವಿಂದ್ ಲಿಂಬಾವಳಿಜಿಯವರು ಅಂತ ಹೇಳ್ಬೋದು. ಅವರ ಸಂಘಟನೆಯಲ್ಲಿ ನಾವೆಲ್ಲ ಭಾಳಷ್ಟು ಬೆಳವಣಿಗೆ ಕಂಡಿದ್ದೇವೆ. ಹಾಗೂ ಡೆವಲಪ್ಮೆಂಟ್ಸ್ ಅಂದರೆ ನಮ್ಮ ಮಹದೇವಪುರ ಕ್ಷೇತ್ರ, ಸಂಘಟನೆ ಅಂದರೆ ಮಹದೇವಪುರ ಕ್ಷೇತ್ರ ಅಂತ ತೋರಿಸ್ಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಒಟ್ಟಾಗಿ ನಮ್ಮ ಕ್ಷೇತ್ರವನ್ನು ಮುನ್ನಡೆಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಿದ್ದೆ.
ಮೊದಲನೇದಾಗಿ ನಮ್ಮ ಜನಪ್ರಿಯ ನಾಯಕರು, ಮಾಜಿ ಸಚಿವರು ಶ್ರೀ ಅರವಿಂದ ಲಿಂಬಾವಳಿಜಿಯವರ 58ನೇ ಹುಟ್ಟುಹಬ್ಬದ ಶುಭಾಶಯಗಳು. ಈ ನಮ್ಮ ಮುಳ್ಳೂರು ಗ್ರಾಮದಲ್ಲಿ ಕಬಡ್ಡಿ ಆಯೋಜಿಸಿದಂಥ ನಮ್ಮ ಸೀನಣ್ಣವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಮಂಜುಳಾ ಅರವಿಂದ ಲಿಂಬಾವಳಿಯವರು ಕಾರ್ಯಕ್ರಮ ಈಗ ತಾನೇ ಉದ್ಘಾಟನೆ ಮಾಡಿಬಿಟ್ಟು ಹೋಗಿದ್ದಾರೆ. ನಾಳೆ ಸಂಜೆ ನಮ್ಮ ಅರವಿಂದ ಲಿಂಬಾವಳಿಯವರು, ಮಾಜಿ ಸಚಿವರು, ಜನಪ್ರಿಯ ನಾಯಕರು ಬರ್ತಾ ಇದ್ದಾರೆ. ನೀವು ಬನ್ನಿ, ಎಲ್ಲರೂ ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಜನಪ್ರಿಯ ನಾಯಕರು, ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿಜಿರವರ 58ನೇ ಹುಟ್ಟುಹಬ್ಬದ ಅಂಗವಾಗಿ ಈ ದಿನ ಮುಳ್ಳೂರು ಸೀನಣ್ಣನವರು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದಾರೆ. ಸುಮಾರು 25ರಿಂದ 30 ತಂಡಗಳು ಈಗಾಗಲೇ ನೋಂದಣಿಯಾಗಿದೆ. ಭಾಳ ಚೆನ್ನಾಗಿ ಅದ್ಭುತವಾಗಿ ಒಂದು ಕ್ರೀಡಾಕೂಟ ನಡೀತಾ ಇದೆ. ಈ ಒಂದು ಕ್ರೀಡಾಕೂಟಕ್ಕೆ ನಮ್ಮ ನೆಚ್ಚಿನ ಶಾಸಕರಾದ ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು ಬಂದು ಚಾಲನೆ ಕೊಟ್ಟು ಹೋಗಿದ್ದಾರೆ. ನಾಳೆ ಫೈನಲ್ಸ್ ಪಂದ್ಯ ಆದಮೇಲೆ ಬಹುಮಾನ ವಿತರಣೆಗೆ ನಮ್ಮ ನೆಚ್ಚಿನ ನಾಯಕರಾದಂಥ ಅರವಿಂದ್ ಲಿಂಬಾವಳಿಜಿರವರು ಆಗಮಿಸ್ತಾ ಇದ್ದಾರೆ. ನಾಳೆ ಅವರು ಹುಟ್ಟದ ಹಬ್ಬ ಇದೆ. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಇನ್ನೂ ಉನ್ನತವಾದ ಅಧಿಕಾರವನ್ನು ಕೊಟ್ಟು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಲಿ ಅಂತ ದೇವರಲ್ಲಿ ಕೊಡ್ಕೊಳ್ತೇವೆ.
ಇವತ್ತೇನು ನಮ್ಮ ಮಹದೇವಪುರ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರಿ ಅಂತ ಹೆಸರಾಗಿರ್ತಕ್ಕಂಥ ಸಂಘಟನಾ ಚಿತ್ರರು 58ನೇ ಹುಟ್ಟುಹಬ್ಬದ ಶುಭವನ್ನು ಕೋರ್ತಾ, ಏನಿಲ್ಲಿ ಮುಳ್ಳೂರಿನಲ್ಲಿ ಸುಮಾರು ನಮ್ಮ ಅಶ್ವತ್ಥ ನಾರಾಯಣ ದಿವಂಗತ ಅವರ ಕಾಲದಿಂದನೂ ಒಂದಲ್ಲ ಒಂದು ಕಾರ್ಯಗಳು ಮುಳ್ಳೂರು ಶ್ರೀನಿವಾಸ ಅಣ್ಣವರು ಮತ್ತು ಮುನ್ರಾಜಣ್ಣ ಮಾಡ್ಕೊಂಡ್ಬಂದಿದ್ದಾರೆ. ಅದೇ ರೀತಿ ನಮ್ಮ ಅರುಣ್ ಲಿಂಬಾವಳಿ ಹುಟ್ಟುಹಬ್ಬದ ಪ್ರಯುಕ್ತ ಕಬಡ್ಡಿ ಪಂದ್ಯಾವಳಿಯನ್ನು ಏರ್ಪಡಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಶುಭವನ್ನು ಹಾರೈಸ್ತಾ, ಅರವಿಂದ್ ಲಿಂಬಾವಳಿಯವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಬಲ ಶಕ್ತಿಯನ್ನು ದೇವರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಈ ಮೂಲಕ ಕಾಪಾಡ್ತೀನಿ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀಯುತ ಅರವಿಂದ ಲಿಂಬಾವಳಿಯವರ 58ನೇ ಹುಟ್ಟುಹಬ್ಬದ ಅಂಗವಾಗಿ ಈ ದಿನ ನಮ್ಮ ಮುಳ್ಳೂರು ಗ್ರಾಮದಲ್ಲಿ ಭೂ ನ್ಯಾಯಮಂಡಳಿ ಮಾಜಿ ಭೂ ನ್ಯಾಯಮಂಡಳಿ ಸದಸ್ಯರಾದಂಥ ಮುನ್ರಾಜ್ ಅವರು ಹಾಗೂ ಅವರ ಸಹೋದರರಾದಂಥ ಡಾಕ್ಟರ್ ಶ್ರೀನಿವಾಸರವರು ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿರ್ತಾರೆ. ಅವರಿಗೂ ಹಾಗೂ ನಮ್ಮ ನೆಚ್ಚಿನ ನಾಯಕರಾದ ಅರವಿಂದ್ ಲಿಂಬಾವಳಿ ಅವರಿಗೂ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.